ಭಾರತದ ಕರ್ನಾಟಕದಲ್ಲಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗಳು ಅಥವಾ ಎಪಿಎಂಸಿಗಳ ಜಗತ್ತಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಮಾರುಕಟ್ಟೆಗಳು ಕೃಷಿ ಆರ್ಥಿಕತೆ ಮತ್ತು ಅದರ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ರೈತರಿಗೆ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಲು ವೇದಿಕೆಯನ್ನು ಒದಗಿಸುತ್ತವೆ ಮತ್ತು ಲಕ್ಷಾಂತರ ಜನರ ಜೀವನೋಪಾಯವನ್ನು ಬೆಂಬಲಿಸುತ್ತದೆ. ರಾಜ್ಯಾದ್ಯಂತ ಸುಮಾರು ನೂರ ಅರವತ್ತೆರಡು ಎಪಿಎಂಸಿಗಳನ್ನು ಹೊಂದಿರುವ ಕರ್ನಾಟಕವು ಕೃಷಿ ವ್ಯಾಪಾರದ ಕೇಂದ್ರವಾಗಿದೆ. ಎರಡು ಪ್ರಮುಖ ಎಪಿಎಂಸಿಗಳನ್ನು ನೋಡುವುದಾದರೆ ಅವು ದಾವಣಗೆರೆ ಮತ್ತು ಬ್ಯಾಡಗಿ. ಬ್ಯಾಡಗಿ ಎಪಿಎಂಸಿಯಲ್ಲಿ ಸುಮಾರು ನಾನ್ನೂರರಿಂದ ಐನೂರು ಅಂಗಡಿಗಳಿದ್ದು, ಸರಾಸರಿ ವಹಿವಾಟು ನಾಲ್ಕು ಕೋಟಿಯಿಂದ ಐವತ್ತು ಕೋಟಿಗಳ ರೂವರೆಗೆ ಇರುತ್ತದೆ. ಈ ಮಾರುಕಟ್ಟೆಯು ವಾರ್ಷಿಕವಾಗಿ ಅಂದಾಜು ಮೂರು ಸಾವಿರ ಕೋಟಿ ರೂಗಳ ಒಟ್ಟಾರೆ ವಹಿವಾಟು ಸಾಧಿಸುತ್ತದೆ. ಇದು ಉತ್ತಮ ಗುಣಮಟ್ಟದ ಕೆಂಪು ಮೆಣಸಿನಕಾಯಿ ಮತ್ತು ಅಡಿಕೆಗೆ ಸುಪ್ರಸಿದ್ಧವಾಗಿದೆ.
ನನ್ನ ಹೆಸರು ಮಲ್ತೇಶ್ ಛತ್ರದ ಅಂತಂದು. ನಮ್ಮ ಅಂಗಡಿ ಹೆಸರು ಬಿ ಎಂ ಛತ್ರದ ಅಂತಂದು. ನಮ್ದು ನಲವತ್ತೈದು ವರ್ಷದ ಅಂಗಡಿ. ಆ, ನಾವು ಒಣ ಮೆಣಸಿನಕಾಯಿ ವ್ಯಾಪಾರ ಮಾಡ್ತೇವೆ. ಟೋಟಲ್ ಒಂದು ಆರ್ನೂರ ಐವತ್ತರಿಂದ ಏಳ್ನೂರು ಅಂಗಡಿ ಆಗ್ತದೆ. ಆ, ಖರೀದಿ, ಆ, ದಲಾಲಿ ಅಂಗಡಿ ಸೇರಿ. ಲೋನ್ ನಮಗೆ ಯೂಸ್ ಆಗುತ್ತೆ ನಮಗೆ ಸ್ವಲ್ಪ, ಯಾಕಂದ್ರೆ ಲಿಕ್ವಿಡ್ ಇಂದ ಇದಿದ್ದಾಗ ಆ, ನಾವು ಓಡಿ ಯೂಸ್ ಮಾಡಿ ರೈತರನ್ನ ಕಳಿಸ್ತೇವೆ ನಾವು, ಅವ್ರ ಪೇಮೆಂಟ್ ಮಾಡಿ ಲೋನ್ ತಗೊಂತೀವಿ. ನಮ್ದು ವ್ಯಾಪಾರದ ಮೇಲೆ ಡಿಪೆಂಡ್. ಹೆಂಗ ವರ್ಷ ವರ್ಷ ಹೆಂಗ್ ಬೆಳೆದು ಜಾಸ್ತಿ ಬಂದ್ರೆ ಲೋನ್ ಅವಶ್ಯಕತೆ ಇರುತ್ತೆ. ಇಲ್ಲ ಆ, ಸ್ವಲ್ಪ ಪ್ರಮಾಣ ಬೆಳೆದ್ರೆ ಆ ವರ್ಷ ಏನ್ ಲೋನಿನ ಪ್ರಮಾಣ ಇದು ಇರಂಗಿಲ್ಲ. ನಮ್ದು ಓಡಿ ಸಿಸ್ಟಮ್ ಇದ್ರೆ ಚೆನ್ನಾಗಿ.
ಆ, ನಮ್ಮ ಹೆಸರು ಸಿದ್ದಲಿಂಗಪ್ಪ ಸಂಕಣ್ಣ ಅವ್ರು ಅಂತಂದು. ನಮ್ಮದು ಫರ್ಮ್ ಹೆಸರು ಶ್ರೀ ಬಾಲಾಜಿ ಟ್ರೇಡಿಂಗ್ ಕಂಪ್ನಿ ಅಂತ. ನಮ್ಮದು ಇಪ್ಪತ್ತು ವರ್ಷದಿಂದ ನಾವು ವ್ಯಾಪಾರ ಮಾಡ್ತಾ ಇದ್ದೇವೆ ಇಲ್ಲಿ. ನಾವು ರೈತರ ಮಾಲು ಇಳಿಸ್ತಾ ಇದ್ದೇವೆ ನಾವು ಇಲ್ಲಿ ಕಮಿಷನ್ ಏಜೆಂಟ್ರಾಗಿ. ಒಣ ಮೆಣಸಿನ್ಕಾಯಿ ಮಾಲು ಇಳಿಸ್ತೇವೆ ನಾವು. ಅದನ್ನು ನಾವು ಟೆಂಡರ್ನಲ್ಲಿಟ್ಟು ಖರೀದಿದಾರರಿಗೆ ಟೆಂಡರ್ ಮುಖಾಂತರ ಅವರಿಗೆ ಕೊಡ್ತೇವೆ ನಾವು. ವರ್ಷದ ಟರ್ನ್ ಓವರು ಒಂದು ಹದಿನೈದು ಕೋಟಿ ರೂಪಾಯಿ ಆಗುತ್ತೆ ನಮ್ಮದು. ಬ್ಯಾಂಕ್ ಲೋನ್ ಇದೆ, ಓಡಿ ಮೇಲೆ ಇದೆ. ನಮ್ಮ ಆಸ್ತಿ ಮೇಲೆ ಓಡಿ ಕೊಡ್ತಾ ಇದ್ದಾರೆ ನಮ್ಮದು. ಬ್ಯಾಂಕ್ ಲೋನಿಂದ ನಮಗೆ ಅನುಕೂಲ ಜಾಸ್ತಿ ಇದೆ. ನಮ್ಮಲ್ಲಿ ಅಕೌಂಟಲ್ಲಿ ದುಡ್ಡು ಬರುತ್ತೆ. ಮ್ಯಾಗ ನಾವು ಇವತ್ತು ಒಂದೇ ಡೇ ತೊಗೊಂಡ್ರೆ ಒನ್ ಡೇದಷ್ಟೇ ಇಂಟ್ರೆಸ್ಟ್ ಬೀಳುತ್ತಾ. ಎರಡು ದಿನ ತೊಗೊಂಡ್ರೆ ಎರಡು ಡೇ ಇಂಟ್ರೆಸ್ಟ್ ಬೀಳುತ್ತಾ. ಅದೇ ಅನುಕೂಲ ನಮ್ಗೆ ಜಾಸ್ತಿ ಇರೋದು. ನಮ್ಮದು ಓಡಿ ಸಿಸ್ಟಮ್ ಅಲ್ಲ. ಹ್ಞೂ, ಓಡಿ ಸಿಸ್ಟಮ್. ಒಟ್ಟು ಮಾರುಕಟ್ಟೆ ವಹಿವಾಟು ಈ ಸಾರಿ ಮೂರು ಸಾವಿರ ಎರಡುನೂರು ಚಿಲ್ಲರ್ ಕೋಟಿ ಟರ್ನ್ ಓವರ್ ಆಗಿದೆ ಮಾರುಕಟ್ಟೆಗೆ ಒಟ್ಟು ಮೊತ್ತ.
ಎಲ್ಲ ರೈತರಿಗೆ ಅನುಕೂಲ. ರೈತರು ರೇಟ್ ಕಡಿಮೆ ಆದಾಗ ಕೋಲ್ಡ್ ಸ್ಟೋರೇಜ್ ಇಡ್ಬೋದು. ಸೀಸನ್ನು ಡಿಸೆಂಬರಿಂದ ಹಿಡಿದು ಏಪ್ರಿಲ್ವರೆಗೂ ಇರುತ್ತೆ ಸೀಸನ್. ಅದೇ ಡಿಸೆಂಬರಿಂದ ಮಾರ್ಚು ಏಪ್ರಿಲ್ವರೆಗೂ ಲೋನ್ ಅವಶ್ಯ ಇರುತ್ತೆ ದುಡ್ಡಿಂದು, ರೈತರಿಗೆ ದುಡ್ಡು ಹಾಕಲಿಕ್ಕೆ. ಆ ಟೈಮ್ಲಿ ನಾವು ಲೋನ್ ಮಾಡೋದು ಜಾಸ್ತಿ.
ಸರ್, ನಮ್ಮದು ಬ್ಯಾಡಗಿರಿ, ಮೆಣ್ಸಿನ್ಕಾಯಿ ವ್ಯಾಪಾರ ಮಾಡ್ತಾವೆ ನಾವು, ಡ್ರೈ ಚಿಲ್ಲೀಸ್. ನಮ್ಮ ಅಂಗಡಿ ಇಲ್ಲಿಗೆ ಚಲುವಾಗಿ ಸುಮಾರು ನಲ್ವತ್ತು ವರ್ಷ ಆಗೈತಿ. ಈ ಮೊದ್ಲ ನಮ್ಕಿನ್ನ ಮೊದ್ಲ ನಮ್ಮ ಅಪ್ಪಾಜಿ ಮಾಡ್ತತ್ತು, ಮತ್ತು ಅವ್ರು ಇದಾದ ನಂತರ ನಾವು ಮಾಡಾಕತ್ತೀವಿ. ಎಲ್ಲ ಏನು ಬೇರೆ ಯಾವುದು ವ್ಯಾಪಾರ ಇಲ್ರಿ, ಒಣ ಮೆಣ್ಸಿನ್ಕಾಯಿ ವ್ಯಾಪಾರ ಮಾತ್ರ ಇರೋದು. ಆಮೇಲೆ ಅಂಗಡಿ ಹೆಸರು ಬಿ ಎನ್ ಮಾಸಣಿಗೆ ಮತ್ತು ಶ್ರೀ ರೇವಣ ಸಿದ್ದೇಶ್ವರ ಏಜೆನ್ಸಿ, ಬೀರಲಿಂಗೇಶ್ವರ ಏಜೆನ್ಸಿ, ಹಿಂಗೆ ನಮ್ಮ ಮೂರ್ನಾಲ್ಕು ಫರ್ಮ್ಗಳದಾವು. ಮೆಣ್ಸಿನ್ಕಾಯಿ ವ್ಯಾಪಾರ ಬಿಟ್ಟು ಬೇರೆ ಏನು ಮಾಡಲ್ಲ ರೀ. ಬ್ಯಾಂಕಿಂದ ಏನು ಮತ್ತು ಖರೀದಾರ ಪೇಮೆಂಟ್ ತಿಂಗಳ ತಿಂಗಳ ಅವ್ರಿಗೆ ಹೋಗ್ರಿ. ಆ ಹೋಗೋದಕ್ಕೋಸ್ಕರ ಬ್ಯಾಂಕ್ನಿಂದ ಓಡಿ ಪಾಡಿ ತಗೊಂಡಿರ್ತವೆ. ಅವ್ರು ರೈತರ ರೊಕ್ಕ ನೀಟಾಗಿ ಹಾಕಿ ಮತ್ತೆ ಖರೀದಾರ ಕೊಟ್ಟಾಗ ಬ್ಯಾಂಕಿಗೆ ತುಂಬಿ ವ್ಯವಹಾರ ಕರೆಕ್ಟ್ ಇಟ್ಕೊಂಡಿರ್ತೇವೆ ರೀ. In time G S T ತುಂಬ್ತವೆ. ಎಲ್ಲ ವ್ಯಾಪಾರ ಕರೆಕ್ಟ್ ಮಾಡ್ಕೊಂತ ಹೊಂಟವ್ರಿ. ಏನು ತೊಂದ್ರೆ ಇಲ್ಲ, ನಾವು ಆರಾಮ ಆರೋಗ್ಯವಾಗಿ ಆರಾಮಿದ್ದೇವೆ.
ಈ ಸಾಲಗಳು ಎಪಿಎಂಸಿಗಳು ಸುಗಮವಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತವೆ ಹಾಗೂ ರೈತರಿಗೆ ನ್ಯಾಯಯುತ ಬೆಲೆಗಳು ಮತ್ತು ಸಮಯೋಚಿತ ಪಾವತಿಗಳನ್ನು ಪಡೆಯುವುದನ್ನು ಖಚಿತಪಡಿಸುತ್ತದೆ.
ನಮ್ಮ ಹೆಸರು ಪ್ರಶಾಂತ್ ಯಾದವಾಡ್ ಅಂತೇಳಿ. ನಮ್ಮ ಅಂಗಡಿ ಹೆಸರು ನಾಮೇ ಬಂದ್ಬಿಟ್ಟು ಎ ಎಂ ಯಾದವಾಡ್ ಅಂತೇಳಿ. ನಮ್ಮಲ್ಲಿ ಒಣಮೆಣ್ಸಿನ ವ್ಯಾಪಾರ ಆಗುತ್ತೆ, ಖಾರದ ಪುಡಿ ವ್ಯಾಪಾರ ಆಗುತ್ತೆ. ನಮ್ದು ಅಂಗಡಿ A P M C yard ಬ್ಯಾಡಗಿಯಲ್ಲಿ ಬರುತ್ತೆ. ನಮ್ಮ ಅಂಗಡಿಯಲ್ಲಿ ಮ್ಯಾನೇಜರ್ ಆಗಿ ಒಂದು ಮೂರು ಜನ ಇದ್ದಾರೆ, ಕಾರ್ಪೆಂಟ್ರ್ ಇಬ್ಬರು ಇದ್ದಾರೆ. ಆಮೇಲೆ ಲೇಬರ್ಸು ಡೈಲಿ ವೇಜಸ್ಸು ವೆಬ್ ಲೇಬರ್ಸ್ ಎಲ್ಲ ಸುಮಾರು ಒಂದು ಹದಿನೈದು ಜನ ಇದ್ದಾರೆ. ಆಮೇಲೆ ಒಂದು ವರ್ಷಕ್ಕೆ ನಮ್ಮಲ್ಲಿ ನಮ್ಮ ನಮ್ಮ ಶಾಪಲ್ಲಿ ಸುಮಾರು ಒಂದು ಐದು ಕೋಟಿ ರೂಪಾಯಿ ಟರ್ನ್ ಓವರ್ ಆಗುತ್ತೆ. ನಮಗೆ ಸೀಸನ್ ಅಂದರೆ ನಮಗೆ ಜನವರಿಯಿಂದ ಸ್ವಲ್ಪ ಸೀಸನ್ ಜೋರು ಇರುತ್ತೆ. ಈಗ ರೈತರ ಮಾಲ್ಗಳು ಭಾಳ ಬರ್ತಾ ಇರುತ್ತೆ. ಆ ಟೈಮಲ್ಲಿ ನಮಗೊಂದು ನಾಲ್ಕೈದು ತಿಂಗಳು ನಮಗೆ ಹೆಚ್ಚಿಂದು ವ್ಯಾಪಾರ ವಹಿವಾಟಿಗೆ ದುಡ್ಡಿನ ಅವಶ್ಯಕತೆ ಇರುತ್ತೆ. ಆ ಟೈಮಲ್ಲಿ ನಮಗೆ ಓವರ್ ಡ್ರಾಫ್ಟಲ್ಲಿ ಆಮೇಲೆ ಟಿ ಒ ಡಿಯಲ್ಲಿ ಬ್ಯಾಂಕಿಂದ ಅನುಕೂಲ ಆಗುತ್ತೆ.
ಆ, ನನ್ನ ಹೆಸರು ವರುಣ್ ಕಡ್ಲಿ. ಆ, ನಮ್ದು ಕಡ್ಲಿ ಸ್ಪೈಸಸ್ ಅಂತ ಹೇಳಿ ಒಂದು chilli powder manufacturing unit run ಮಾಡ್ತೀವಿ ಬ್ಯಾಡಗಿಯಲ್ಲಿ. ನಮ್ದು ಮೇನ್ ಪ್ರಾಡಕ್ಟ್ ಬಂದು ನಾವು ಚಿಲ್ಲಿನ ಕ್ರಶ್ ಮಾಡಿ ಬೇರೆ ಬೇರೆ ದೇಶಕ್ಕೆ ಅಥವಾ ಬೇರೆ ಸ್ಟೇಟಿಗೆ ಎಲ್ಲೆಲ್ಲಿ ರಿಕ್ವೈರ್ಮೆಂಟ್ ಇದೆ ಅಲ್ಲೆಲ್ಲ ಕಳಿಸ್ತೀವಿ ಪೌಡರ್ನ. ಆಮೇಲೆ ನಮ್ಮ ಫ್ಯಾಕ್ಟ್ರಿಯಲ್ಲಿ ಬಂದ್ಬಿಟ್ಟು ಐದು ಜನ ಒಂದು ಶಿಫ್ಟಿಗೆ ಲೇಬರ್ ವರ್ಕಿಂಗ್ ಇರ್ತಾರೆ ಇಲ್ಲಿ. ಅವರಿಗೆ ಇಬ್ರು ಆಪರೇಟರ್ಸ್ ಇರ್ತಾರೆ, ಮಷಿನ್ ಆಪರೇಟರ್ಸ್. ಇಲ್ಲಿ ಬ್ಯಾಡಗಿಲಿ ಸೀಸನ್ ಅಂತ ಹೇಳ್ಬಿಟ್ಟು ಡಿಸೆಂಬರ್ ಇಂದ ಏಪ್ರಿಲ್ ಮೇ ತನಕ ಇರುತ್ತೆ. ಅವಾಗ ಫಾರ್ಮರ್ಸ್ ಎಲ್ಲ ಎಲ್ಲ ಅವ್ರದ್ದು ಮೆಣಸಿನ್ಕಾಯಿ ರಾ ಮೆಟೀರಿಯಲ್ ಎಲ್ಲ ತಗೊಂಡ್ ಬಂದು ಎಲ್ಲ ಮಂಡಿಲಿ ಸೇಲ್ ಮಾಡಿರ್ತಾರೆ. ಅದನ್ನ ಇಲ್ಲಿರೋರು ಖರೀದಿ ಮಾಡೋರು ಅದನ್ನ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಸ್ಟಾಕ್ ಮಾಡಿರ್ತಾರೆ. ನಾವು ನಮ್ಮ ಮಿಲ್ಲಲ್ಲಿ ಅದೇ ಅಷ್ಟು ಕೋಲ್ಡ್ ಸ್ಟೋರೇಜ್ ಐಟಮ್ ಆಯ್ತು, ಎಲ್ಲ ಆಯ್ತು. ನಾವು ಈ ಟೈಮಲ್ಲಿ ಜೂನ್, ಜುಲೈ, ಆಗಸ್ಟ್ ಅಲ್ಲಿ ನಾವು ಕೋಲ್ಡ್ ಸ್ಟೋರೇಜ್ ಮಾಲ್ನ ಕ್ರಷಿಂಗ್ ಮಾಡ್ತಿರ್ತೀವಿ. ಮಿಕ್ಕಿದ ಟೈಮ್ನಲ್ಲಿ ಡೈರೆಕ್ಟ್ ರಾ ಮೆಟೀರಿಯಲ್ ಫಾರ್ಮರ್ಸ್ ಇಂದ ಏನ್ ಬಂದಿರುತ್ತೆ ಫ್ರೆಶ್, ಅದನ್ನೇ ಕ್ರಶ್ ಮಾಡ್ತಿರ್ತೀವಿ. ನಮ್ದು ಬಂದ್ಬಿಟ್ಟು ಟ್ವೆಲ್ ಮಂತ್ಸ್ ಫ್ಯಾಕ್ಟ್ರಿ ರನ್ನಿಂಗ್ ಅಲ್ಲೇ ಇರುತ್ತೆ. ಯಾಕಂದ್ರೆ ಖಾರಪುಡಿ ರಿಕ್ವೈರ್ಮೆಂಟ್ ಎಲ್ಲರಿಗೂ ಡೇ ಟು ಡೇ ಲೈಫ್ ಬೇಕೇ ಬೇಕು. ಆದ್ರೆ ಸೀಸನ್ ಬಂದ್ಬಿಟ್ಟು ಬ್ಯಾಡಗಿ ಒಳಗೆ ಡಿಸೆಂಬರ್ ಟು ಏಪ್ರಿಲ್ ಮೇ ತನ ನಿಮಗೆ ಸಿಗುತ್ತೆ ಮೆಣಸಿನ್ಕಾಯಿ. ನಮ್ಮ ಬ್ಯಾಡಗಿ ಒಳಗೆ ಈ ತರ ಸ- ಚಿಕ್ಕ ಚಿಕ್ಕ ಮಿಲ್ಲು, ದೊಡ್ಡ ದೊಡ್ಡ ಮಿಲ್ಲು ಎಲ್ಲ ಸೇರಿ ಒಂದು ಮೂವತ್ತೈದರಿಂದ ನಲ್ವತ್ತು ಮಿಲ್ ಇದಾವೆ. ಮತ್ತೆ ಕೋಲ್ಡ್ ಸ್ಟೋರೇಜ್ ಮೆಣಸಿನ್ಕಾಯಿ ಸ್ಟಾಕ್ ಮಾಡೋ ಅವು ಒಂದು ಇಪ್ಪತ್ತೈದು ಇದಾವೆ. ಒಂದೊಂದು ಕೋಲ್ಡ್ ಸ್ಟೋರೇಜ್ ಅಲ್ಲಿ ಒನ್ ಲ್ಯಾಕ್ ಇಲ್ಲ one lakh fifty thousand, one lakh seventy thousand bags ಮಟ್ಟ ಇರೋಂಥ ಕೋಲ್ಡ್ ಸ್ಟೋರೇಜ್ ಇದಾವೆ. ಒಂದು ಟ್ವೆಂಟಿ ಫೈವ್ ಟು ತರ್ಟಿ ಇದಾವೆ ಬ್ಯಾಡಗಿಲಿ. ಪ್ರೊಡಕ್ಷನ್ ಆದ್ಮೇಲೆ ನಾವು ಒಂದು ಟ್ವೆಲ್ ಇಂದ ಸಿಕ್ಸ್ಟೀನ್ ಅವರ್ಸ್ ಮಟ್ಟ ಅದನ್ನು ಕೂಲಿಂಗಿಗೆ ಬಿಟ್ಟು ಪ್ಯಾಕಿಂಗ್ ಮಾಡಿಸಿ. ಇದರಿಂದ ಒಂದು ನಮಗೆ ಪೌಡ್ರ್ ಒಂದು ಒಂದು ವರ್ಷ ಗ್ಯಾರಂಟಿ ಕೊಡ್ಬೋದು, ಏನು ಹಾಳಾಗಲ್ಲ, ಏನು ಆಗಲ್ಲ ಅಂತೇಳಿ. ಯಾಕಂದ್ರೆ ಮಷೀನಿಂದ ಹೊರಗಡೆ ಬಂದಾಗ ಒಂಚೂರು ಟೆನ್ ಟ್ವೆಂಟಿ ಪರ್ಸೆಂಟ್ ಬಿಸಿ ಇರುತ್ತೆ. ಅದರಿಂದ ನಾವು ನ್ಯಾಚುರಲ್ ಪ್ರೊಸೆಸ್ ಅಂತೇಳಿ ಕೂಲಿಂಗ್ ಮಾಡಿ ಇದು ಮಾಡ್ತೀವಿ. ಇಲ್ಲಿ ಬ್ಯಾಡಗಿ ಒಳಗೆಲ್ಲ ಬೇರೆ ಹೈಟೆಕ್ ಮಿಲ್ಗಳೆಲ್ಲ ಡೈರೆಕ್ಟ್ ಪ್ಯಾಕಿಂಗ್ ಕೂಡ ಮಾಡ್ತಾರೆ. ಅದೇ ನಮ್ದು ಯೂನಿಟ್ ಅಲ್ಲಿ ಈ ತರ ಒಂದು ಸಿಸ್ಟಮ್ ಇದೆ, ನ್ಯಾಚುರಲ್ ಕೂಲಿಂಗ್ ಅಂತ ಹೇಳಿ ಒಂದು ಸಿಕ್ಸ್ಟೀನ್ ಅವರ್ಸ್ ಕೂಲಿಂಗ್ ಮಾಡಿಬಿಟ್ಟು ಪ್ಯಾಕಿಂಗ್ ಮಾಡ್ತೀವಿ. ನಮ್ಮ ಫ್ಯಾಕ್ಟ್ರಿಲಿ ಒಂದು ವರ್ಷಕ್ಕೆ ಒಂದು ಏಯ್ಟಿ ಲ್ಯಾಕ್ಸ್ ಮಟ್ಟ ಟರ್ನ್ ಓವರ್ ಆಗುತ್ತೆ. ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ನಾವು ಕೆ ಬಿ ಚಾರ್ಜಸ್ ಕಟ್ತೀವಿ. ಆ, ನಾವು ಟೂ ತೌಸಂಡ್ ಟ್ವೆಂಟಿ ಟೂ ಒಳಗೆ ಈ ಫ್ಯಾಕ್ಟ್ರಿ ಪರ್ಚೇಸ್ ಮಾಡಕ್ಕೆ ನಾವು ಬೇರೆ ಪ್ರಾಪರ್ಟಿ ಮೇಲೆ ಲೋನ್ ಮಾಡಿ ಫ್ಯಾಕ್ಟ್ರಿ ಪರ್ಚೇಸ್ ಮಾಡಿದ್ವಿ. ನಮಗೆ ಫ್ಯೂಚರ್ ಅಲ್ಲಿ ಇವಾಗ ಲೋನ್ ಸಿಕ್ಕರೆ ನಮ್ಮ ಫ್ಯಾಕ್ಟ್ರಿ ಮಷಿನರೀಸ್ ಅಲ್ಲಿ ಇವಾಗ ಟ್ವೆಂಟಿ ಫೋರ್ ಅವರ್ಸ್ಗೆ ಒಂದು ten to twelve ton production ಮಾಡ್ತೀವಿ ನಾವು. ಅದೇ ನಮಗೆ ಒಂದು ಚಿಕ್ಕ ಅಮೌಂಟ್ ಆಗಲಿ, ಒಂದು twenty twenty five lakhs loan ಸಿಕ್ಕರು ಅದನ್ನ ನಾವು ಮಷಿನರೀಸ್ ಎಲ್ಲ ಚೇಂಜ್ ಮಾಡಿ ಡಬಲ್ ಮಾಡ್ಬೋದು, ಪ್ರೊಡಕ್ಷನ್ ಡಬಲ್ ಮಾಡ್ಬೋದು. ಮತ್ತೆ ನಮ್ಮ ಟರ್ನ್ ಓವರ್ ಏಯ್ಟಿ ಲ್ಯಾಕ್ಸ್ ಇರೋದನ್ನ ನಾವು ಒನ್ ಅಂಡ್ ಹಾಫ್ ಕ್ರೋರ್ ಮಟ್ಟನು ಮಾಡ್ಬೋದು.
ಆದರೆ ಎಪಿಎಂಸಿಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ? ಎಪಿಎಂಸಿಗಳ ಕಾರ್ಯಾಚರಣೆಗಳನ್ನು ಸುಗಮಗೊಳಿಸುವಲ್ಲಿ ಬ್ಯಾಂಕ್ ಸಾಲಗಳು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ. ಒಟ್ಟಾರೆ ಕರ್ನಾಟಕದ ಎಪಿಎಂಸಿಗಳು ಕೃಷಿ ಕೇಂದ್ರದ ಬೆನ್ನೆಲುಬಾಗಿದ್ದು, ರೈತರು, ವ್ಯಾಪಾರಿಗಳು ಮತ್ತು ಸ್ಥಳೀಯ ಆರ್ಥಿಕತೆಯನ್ನು ಬೆಂಬಲಿಸುತ್ತದೆ. ಸರಿಯಾದ ಹಣಕಾಸಿನ ಬೆಂಬಲದೊಂದಿಗೆ ಈ ಮಾರುಕಟ್ಟೆಗಳು ಅಭಿವೃದ್ಧಿ ಹೊಂದುವುದನ್ನು ಮುಂದುವರಿಸುತ್ತವೆ. ಕಾಲೋಚಿತ ಏರಿಳಿತಗಳ ನಡುವೆಯೂ ಭಾರತದ ಆರ್ಥಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಕರ್ನಾಟಕ ಎಪಿಎಂಸಿಗಳ ಪಾತ್ರ ಅಪಾರವಾಗಿದೆ.
ಆದರೆ ನಿಯಮಿತ ಅವಧಿಯಲ್ಲಿ ಹಣಕಾಸು ಪಡೆಯುವುದು ಒಂದು ಸವಾಲಾಗಿಯೇ ಉಳಿದಿದೆ. ಈ ಸಮಸ್ಯೆಯನ್ನು ಪರಿಹರಿಸಲು Aagey ಡಾಟ್ ಕಾಮ್ ಮುಂದಾಗಿದೆ. ಕರ್ನಾಟಕದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗಳ ಸಬಲೀಕರಣ ಉದ್ದೇಶಕ್ಕೆ Aagey ಡಾಟ್ ಕಾಮ್ಗೆ ಸ್ವಾಗತ. Aagey ಡಾಟ್ ಕಾಮ್ ಆರ್ಥಿಕ ಅಂತರವನ್ನು ಕಡಿಮೆ ಮಾಡುತ್ತದೆ. ಜೊತೆಗೆ ಸುಲಭ ಸಾಲ ವಿತರಣೆ, ಸ್ಪರ್ಧಾತ್ಮಕ ಬಡ್ಡಿ ದರಗಳು ಹಾಗೂ ಹೊಂದಿಕೊಳ್ಳುವ ಮರುಪಾವತಿ ನಿಯಮಗಳನ್ನು ಒಳಗೊಂಡಿದೆ. Aagey ಡಾಟ್ ಕಾಮ್ನಲ್ಲಿ ರೈತರು ಮತ್ತು ವ್ಯಾಪಾರಿಗಳು ಇವುಗಳ ಸೌಲಭ್ಯಗಳನ್ನು ಪಡೆಯಬಹುದು. ಬೆಳೆ ಸಾಲ ಮತ್ತು ದುಡಿಯುವ ಬಂಡವಾಳ, ತಮ್ಮ ವ್ಯವಹಾರಗಳ ವಿಸ್ತರಣೆ ಮತ್ತು ಗಳಿಕೆಯನ್ನು ಹೆಚ್ಚಿಸಿಕೊಳ್ಳಬಹುದು. Aagey ಡಾಟ್ ಕಾಮ್ ಎಪಿಎಂಸಿಗಳ ಜೊತೆ ಕೈ ಜೋಡಿಸಿದರೆ ಆರ್ಥಿಕ ಸಬಲೀಕರಣಗೊಳ್ಳುತ್ತದೆ, ಕೃಷಿ ಬೆಳವಣಿಗೆಯಲ್ಲಿ ಬೆಂಬಲಿಸುತ್ತದೆ, ಸ್ಥಳೀಯ ಆರ್ಥಿಕತೆಯನ್ನು ಬಲಪಡಿಸುತ್ತದೆ. ದಾವಣಗೆರೆ ಮತ್ತು ಬ್ಯಾಡಗಿ ಎಪಿಎಂಸಿಗಳು Aagey ಡಾಟ್ ಕಾಮ್ನ ಗ್ರಾಹಕ ನಿರ್ದಿಷ್ಟ ಸಾಲ ಪ್ರಯೋಜನ ಪಡೆಯುತ್ತಿವೆ. ಕರ್ನಾಟಕದ ಎಪಿಎಂಸಿಗಳನ್ನು ಸಬಲೀಕರಣಗೊಳಿಸಲು ಆರ್ಥಿಕ ಬೆಳವಣಿಗೆಗೆ Aagey ಡಾಟ್ ಕಾಮ್ ಅನ್ನು ಸಂಪರ್ಕಿಸಿ. ಭಾರತದ ಕೃಷಿ ಆರ್ಥಿಕ ಸಾಮರ್ಥ್ಯವನ್ನು ಅನ್ಲಾಕ್ ಮಾಡಿ. Aagey ಡಾಟ್ ಕಾಮ್ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ, ಜೀವನವನ್ನು ಪರಿವರ್ತಿಸುತ್ತದೆ.